ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ನೋಡ್ತಾ ಇದ್ದಿಲ್ಲ, ಟೈಮ್ ಬಂದು 9:15 ಆಗ್ತಿದೆ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ 7:30 8 ಗಂಟೆ ಅಷ್ಟರಲ್ಲಿ ಆಯಿತು. ನೋಡಬೇಕು ಯಾವ್ಯಾವ ಕ್ಲಿಪ್ಪಿಂಗ್ಸ್ ನಮ್ಮ ಮನೇಲಿ ಮಾಡಿದ್ದಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಆದಷ್ಟು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಾನಂತೂ ನೈಟೆಲ್ಲ ಒಂದು ನಿಮಿಷ ಕೂಡ ಕಣ್ಣು ಮುಚ್ಚಿಲ್ಲ, ಮಾಡ್ತಾನೇ ಇದ್ದೀನಿ. ನೋಡಿ, ಇಷ್ಟು ಸಿಂಪಲ್ಲಾಗೆ ಮಾಡಿದ್ದೀನಿ. ಆದ್ರೂ ನೈಟೆಲ್ಲ ನಿದ್ದೆ ಮಾಡಿಲ್ಲ, ಒಂದು ನಿಮಿಷನೂ ಕೂಡ ನಿದ್ದೆ ಮಾಡಿಲ್ಲ. ಇವಾಗ ಸ್ವಲ್ಪ ನಿದ್ದೆ ಬರ್ತಾಯಿದೆ, ಮಲ್ಕೊಬೇಕು. ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಒಂದು 10 ನಿಮಿಷ ಹಂಗೆ ಬ್ರೇಕ್ ತೊಗೊಂಡು ನಂತರ ಇಲ್ಲಿ ತಿಂಡಿಗೆ ಪುಳಿಯೋಗರೆ ಮತ್ತು ಮೊಸರನ್ನ ಮತ್ತು ಗೋಧಿ ನುಚ್ಚಿನ ಸಜ್ಜಿಗೆ ಅಥವಾ ಪಾಯಸ ಆ ಥರ ಮಾಡೋಣ ಅಂದ್ಬಿಟ್ಟು ಅದೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ನೈವೇದ್ಯ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ನಾವು ಜಸ್ಟ್ ನಾನು ಏನಂದರೆ ಹಣ್ಣು ಕಾಯಿ ಒಡೆದು ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಿ. ನಂತರ ತಿಂಡಿ ಏನು ಮಾಡ್ತೀನಿ ಅದನ್ನು ಮಾಡಿ ಪೂಜೆ ಮಾಡಿ ನಂತರ ಮಾಮೂಲಿ ಅಡುಗೆ ಶುರು ಮಾಡ್ಕೊತೀನಿ. ಅಡುಗೆ ಯಾವಾಗ ಆಗುತ್ತೆ ಆವಾಗ ನೈವೇದ್ಯ ಮಾಡ್ತೀನಿ. ನಾನು ಈ ರೀತಿಯೇ ಮಾಡೋದು. ನನಗೆ ಹೆಂಗೆ ಕಂಫರ್ಟಬಲ್ ಆ ರೀತಿ ಮಾಡ್ತೀನಿ. ಸಾರಿ. ಮತ್ತು ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಹಾಗೆ ನನ್ನ ಪ್ರೀತಿಯ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಆ ದೇವರು ಆಯುಸ್ಸು, ಆರೋಗ್ಯ, ಸಮೃದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಈಗ ರೆಡಿಯಾಗಿದೆ, ಸ್ಯಾರಿ ಹಾಕ್ಕೊಂಡಿದ್ದೆ ಸಿಂಪಲ್ಲಾಗಿ. ಇದು ಒಂದು ಸ್ಯಾರಿ ತೋರಿಸಿದ್ದೆ ಅನಿಸುತ್ತೆ ಅವಾಗ ತೊಗೊಂಡಿದ್ದು. ಸಿಂಪಲ್ಲಾಗೆ ಇರಲಿ ಇವಾಗ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೆ. ಸಂಜೆನೂ ಕೂಡ ಸ್ಯಾರಿ ಏನಾದರೂ ವೇರ್ ಮಾಡಿ ಪೂಜೆ ಎಲ್ಲ ಮಾಡೋದನ್ನು ಆ ಕ್ಲಿಪ್ಪಿಂಗ್ಸ್ನ ಬೇಕಿದ್ದರೆ ಶೇರ್ ಮಾಡ್ತೀನಿ. ನೈಟಂತೂ ತುಂಬ ಕಷ್ಟ ಆಗೋಯ್ತು. ನನ್ನ ಹಸ್ಬೆಂಡ್ ಮಲ್ಕೊಂಬಿಟ್ರು, ಅವ್ರು ಒಂದು 12 ಓ ಕ್ಲಾಕ್ ಅಷ್ಟೇ ಅವರು, ಆಮೇಲೆ ಮಲ್ಕೊಂಬಿಟ್ರು. ಆಮೇಲೆ ಎಲ್ಲ ನಾನೇ ಮ್ಯಾನೇಜ್ ಮಾಡಿದೆ. ಗೊತ್ತಲ್ಲ, ಎಲ್ಲ ಹರಡ್ಕೊಂಬಿಟ್ಟಿರುತ್ತೆ, ಅದೆಲ್ಲ ಕ್ಲೀನ್ ಮಾಡಿ ಮತ್ತೆ ಕಸ ಗುಡಿಸಿ ಮನೆ ಒರೆಸಿ ಫುಲ್ಲು ಮಾಡಲೇಬೇಕಲ್ವ, ಹಾಗಾಗಿ ಹಿಂಗಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹಬ್ಬ ದಿನ ಇರಲ್ಲ ಅಲ್ವಾ, ವರ್ಷಕ್ಕೆ ಒಂದೇ ಸರಿ ಹಬ್ಬ ಬರೋದು, ಮಾಡಲೇಬೇಕು. ಹಾಗೆ ಹೇಗಿದೆ ನಾನು ಮಾಡಿರೋಂಥ ಅಲಂಕಾರ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಬ್ಯಾಕ್ ಡ್ರಾಪ್ ಬಂದು ಇದನ್ನೇ ಇರಲಿ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಮಾಡಿದೆ. ಸ್ವಲ್ಪ ಬೆಳಕಿದೆ, ಕತ್ತಲೆ ಆದರೆ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ, ನೈಟ್ ನಾನು ನಿಮಗೆ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇವಾಗ ಬ್ಯಾಕ್ ಕ್ಯಾಮ್ರಾದಿಂದ ಆಲ್ರೆಡಿ ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು, ಮೇ ಬಿ ಮಾಡಿದ್ದಾಳೆ ಅಂತ ಅನಿಸುತ್ತೆ. ಆ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತೀನಿ ನೋಡಿ. ಹೇಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಮತ್ತೆ ಸಿಗ್ತೀನಿ.
ಫೈನಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಎಲ್ಲನೂ ಕೂಡ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀನಿ. ಕೆಳಗಡೆನೂ ಕೂಡ ಎಲ್ಲನೂ ಕೂಡ ನಾನು ಪ್ಲೇಟ್ಸ್ನೆಲ್ಲ ಮೊದಲೇ ಜೋಡಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಎಲ್ಲನೂ ಇಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ.
ಹಾಗೆ ಇವಾಗ ದೀಪಗಳನ್ನು ಕೂಡ ಎಲ್ಲನೂ ಹಚ್ಕೊಂಡಿದ್ದೀನಿ. ಕಾಮಾಕ್ಷಿ ದೀಪ ಒಂದನ್ನು ನಾನು ಇನ್ನೂ ಹಚ್ಚಿಲ್ಲ. ಈಗ ಪೂಜೆ ಸ್ಟಾರ್ಟ್ ಮಾಡ್ತೀನಲ್ವ, ಆವಾಗ ಗಂಧದ ಕಡ್ಡಿನ ಹಚ್ಕೊಂಡು ಕಾಮಾಕ್ಷಿ ದೀಪನೂ ಕೂಡ ಹಚ್ಕೊಂಡು ಇವಾಗ ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ಫಸ್ಟಿಗೆ ದೇವ್ರಿಗೆ ಅರಿಶಿನ ಕುಂಕುಮ, ಗಂಧ, ಅಕ್ಷತೆ ಎಲ್ಲನೂ ಕೂಡ ಹಚ್ಕೊಂಡು ಇನ್ನೊಂದು ಸರಿ ಪೂಜೆನ ಮಾಡ್ಕೊತೀನಿ. ನಂತರ ನಾನಿಲ್ಲಿ ಹಣ್ಣು ಕಾಯಿನ ಒಡೆದು ನಾನು ನೈವೇದ್ಯ ಮಾಡಿ ಪೂಜೆನ, ಬೆಳಿಗ್ಗೆ ಪೂಜೆನ ನಾನು ಮುಗಿಸ್ದೆ. ನಂತರ ನಾನು ಒಂದು 9, 9:30 ಹಂಗೆ ನಾನು ಪುಳಿಯೋಗರೆ ಮತ್ತು ಮೊಸರನ್ನನ ನಾನು ಆ ತಾಯಿಗೆ ಮಾಡಿ ನೈವೇದ್ಯನ ಮಾಡಿದೆ. ನಿಮಗೆ ಗೊತ್ತಿರ್ಬೋದು, ತಾಯಿ ಲಕ್ಷ್ಮಿಗೆ ಪುಳಿಯೋಗರೆ ಮತ್ತು ಮೊಸರನ್ನ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನೇನು ಅಂದ್ಕೊಂಡೆ, ಬೆಳಗ್ಗೆ ಪುಳಿಯೋಗರೆ ಮತ್ತು ಮೊಸರನ್ನ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಹಾಗೂ ಗೋಧಿ ನುಚ್ಚಿಂದು ಪಾಯಸ ಅಥವಾ ಸಜ್ಜಿಗೆ ಏನು ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಕೈಲಿ ಆಗಲೇ ಇಲ್ಲ, ತುಂಬ ಟಯರ್ಡ್ ಆಗೋಯಿತು. ಸೊ ಹಾಗಾಗಿ ಪರವಾಗಿಲ್ಲ, ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಫೋಟೋ ಗೀಟೋಸ್ ಎಲ್ಲ ತಕ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟೆ. ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ, ತುಂಬ ಟಯರ್ಡ್ ಆಗೋಗಿತ್ತು. ಹಾಗಾಗಿ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಅವರು TV ನೋಡಿಕೊಂಡು ಹಾಗೆ ಹಾಗೆ ಟೈಮ್ ಪಾಸ್ನ ಮಾಡ್ತಾಯಿದ್ರು. ಮತ್ತು ನಾನು ಸಂಜೆ ಒಂದು ಸ್ವಲ್ಪ ಹೊತ್ತು ರೆಸ್ಟು, ಒಂದು ಅರ್ಧ ಮುಕ್ಕಾಲು ಅವರ್ ಅಷ್ಟೇ ಅನಿಸುತ್ತೆ ನಾನು ಮಲ್ಕೊಂಡಿದ್ದು, ನಿದ್ದೆ ಬರಲಿಲ್ಲ. ದೇವ್ರನ್ನ ಕೂರಿಸ್ಬಿಟ್ಟು ಹೇಗೆ ನಿದ್ದೆ ಮಾಡೋದಕ್ಕಾಗುತ್ತೆ ಅಲ್ವಾ, ಸಮಾಧಾನ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಸರಿ ಮತ್ತೆ ಎದ್ದು ಬಂದು ಸ್ವಲ್ಪ ಹೊತ್ತು ಹಾಗೆ ಹಿಂಗೆ TV ನೋಡಿಕೊಂಡು, ಹಾಗೆ ಮಗಳ ಜೊತೆ ನನ್ನ ಹಸ್ಬೆಂಡ್ ಜೊತೆ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು, ದೇವ್ರ ಹತ್ರ ಎಲ್ಲ ಕೂತ್ಕೊಂಡು ನೋಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿದೆ. ಆಮೇಲೆ ಸಂಜೆ ಆದಮೇಲೆ ಸ್ವಲ್ಪ ಮುಖ ಗಿಖ ಎಲ್ಲ ತೊಳ್ಕೊಂಡು ಮತ್ತೆ ಬಂದು ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಅಂತ ಹೇಳಿ ಸಜ್ಜಿಗೆನ ಮೊದಲೇ ಹೇಳಿದಾಗೆ ಗೋಧಿ ನುಚ್ಚಲ್ಲಿ ಸಜ್ಜಿಗೆನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡು ಅದನ್ನು ಕೂಡ ನೈವೇದ್ಯ ಮಾಡಿದೆ ಸಂಜೆ. ಆಮೇಲೆ ರೆಡಿಯಾಗಿ ನಾನು ಮತ್ತು ನನ್ನ ಮಗಳು ಇಬ್ಬರು ಕೂಡ ರೆಡಿಯಾಗಿ ಕುಂಕುಮಕ್ಕೆ ಒಬ್ಬೊಬ್ಬರಾಗೆ ಬರ್ತಾರೇನೋ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಬಟ್ ಯಾರೂ ಬರಲಿಲ್ಲ. ಆಮೇಲೆ ನಾವೇ ಏನು ಮಾಡಿದ್ವಿ, ಸರಿ ನಾವೇ ಹೊರಟ್ಬಿಡೋಣ, ಎಲ್ರನ್ನೂ ಕರೆದ್ಬಿಟ್ಟು ಬರೋಣ ಅಂತ ಹೇಳಿ ಫಸ್ಟಿಗೆ ನಾವೇ ಹೋದ್ವಿ. ಎಲ್ರನ್ನೂ ಕರೆದ್ಬಿಟ್ಟು ಬಂದ್ವಿ ಒಂದು 7 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಆಮೇಲೆ ಒಬ್ಬೊಬ್ಬರಾಗಿ ಎಲ್ಲರೂ ಬರೋದಕ್ಕೆ ಶುರು ಮಾಡಿದ್ರು. ನಂತರ ಎಲ್ರಿಗೂ ಕುಂಕುಮ ಕೊಟ್ಬಿಟ್ಟು ತುಂಬ ಟಯರ್ಡ್ ಆಗೋಯ್ತು ಮಾತ್ರ. ಅವತ್ತಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿತ್ತು. ಅಡುಗೆನೂ ನಾನು ಏನೂ ಮಾಡಿರಲಿಲ್ಲ, ನಿಮಗೆ ಗೊತ್ತಿರ್ಬೋದು. ಆವತ್ತು ನಾನು ಅಡುಗೆ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿ ಮಾರನೇ ದಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಮಾರನೇ ದಿನ ಅಡುಗೆ ಎಲ್ಲನೂ ಮಾಡಿದೆ. ಈಗ ನೋಡ್ತಾ ಇದ್ದೀರಲ್ಲ, ಇದು ಸಂಜೆ ನಾನು ಫುಲ್ಲು ರೆಡಿಯಾಗಿ ಇವಾಗ ಇಯರಿಂಗ್ಸ್ ಎಲ್ಲನೂ ಹಾಕ್ಕೊತಾ ಇದ್ದೆ. ಆವಾಗ ನಮ್ಮ ಮನೆಯವರು ರೇಗಿಸ್ಕೊಂಡು ಈ ಕ್ಲಿಪ್ಪಿಂಗ್ನ ತೆಗೆದಿರೋ ಅಂಥದ್ದು. ನಂತರ ಇದು ಸಂಜೆ ಪೂಜೆ ಮಾಡಿರೋ ಅಂಥದ್ದು. ನೋಡ್ತಾ ಇದ್ದೀರಲ್ಲ, ಈ ಸ್ಯಾರಿನ ನಾನು ಹಾಕ್ಕೊಂಡಿದ್ದೆ. ಈ ಸ್ಯಾರಿ ನೀವು ನೋಡಿರ್ಬೋದು ಅಂತ ಅಂದ್ಕೊತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನನ್ನ ಮಗಳು ಹಾಕ್ಕೊಂಡಿದ್ದಂಥ ಡ್ರೆಸ್ಗೂ ನಾನು ಹಾಕ್ಕೊಂಡಿದ್ದಂಥ ಸೀರೆಗೂ ಕೋಇನ್ಸಿಡೆನ್ಸ್ಲಿ ಇಬ್ಬರದು ಸೇಮ್ ಕಲರ್ ಆಗಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ. ನೀವು ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಕಾಣಿಸ್ತಾ ಇತ್ತು ಸ್ಯಾರಿ ಮತ್ತು ಹೇಗೆ ರೆಡಿ ಆಗಿದ್ವಿ ನಾನು, ನನ್ನ ಮಗಳು ಮತ್ತು ನಮ್ಮನೆ ಲಕ್ಷ್ಮಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಈಗ ಮತ್ತೆ ಸಂಜೆ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ನಾನು ಮೊದಲೇ ಹೇಳ್ದಾಗೆ ನೈವೇದ್ಯ ಎಲ್ಲನೂ ಮಾಡಿದೆ. ನಂತರ ನೈಟಿಗೆ ಬಂದು ಪಲಾವ್ನ ಮಾಡ್ಕೊಂಡಿದ್ವಿ. ಇನ್ನು ಸಂಜೆ ಎಲ್ಲರೂ ಕುಂಕುಮಕ್ಕೆ ಬಂದು ಹೋದ ನಂತರ ನಾನಿಲ್ಲಿ ವರಮಹಾಲಕ್ಷ್ಮಿ ಕಥೆನ ಓದಿದೆ. ಮತ್ತು ದೇವಿ ಅಷ್ಟೋತ್ತರ ಇರ್ಬೋದು, ಅದೆಲ್ಲನೂ ಕೂಡ ನಾನು ಇವತ್ತು ಮಾಡಿಕೊಂಡೆ, ಅಂದರೆ ಮೊದಲನೇ ದಿನ. ಮತ್ತು ಎರಡನೇ ದಿನ ಬಂದುಬಿಟ್ಟು ಸಹಸ್ರನಾಮನ ಓದಿದೆ. ಮತ್ತು ಮೂರನೇ ದಿನ ಬಂದುಬಿಟ್ಟು ಕುಂಕುಮಾರ್ಚನೆನ ಮಾಡಿಕೊಂಡೆ. ಎಲ್ಲನೂ ಒಂದೇ ದಿನ ಮಾಡ್ತೀವಿ ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಅಷ್ಟೊತ್ತು ಕುತ್ಕೊಳ್ಳೋದಕ್ಕೂ ಆಗಲ್ಲ ಮೊದಲನೇ ದಿನ, ಯಾಕೆ ಅಂದರೆ ತುಂಬ ನಿದ್ಗೆಟ್ಟಿರ್ತೀವಲ್ವ, ಹಾಗಾಗಿ ನಾನು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತೀನಿ. ನಾನು ಪ್ರತಿ ವರ್ಷವೂ ಅಷ್ಟೇ ಆದಷ್ಟು 3 ದಿನ ಕೂರಿಸಿ ನೆಮ್ಮದಿಯಾಗಿ ಪೂಜೆ ಆಗಬೇಕು, ನೆಮ್ಮದಿಯಾಗಿ ಹಬ್ಬ ಮಾಡಬೇಕು ಅಂತ ನಾನು ಈ ರೀತಿಯಾಗಿ ಮಾಡ್ತೀನಿ. ಈಗ ನೋಡ್ತಾ ಇದ್ರಲ್ಲ, ಸಂಜೆ ಬಂದು ದೇವ್ರ ಮನೇಲೂ ಕೂಡ ದೀಪ ಎಲ್ಲ ಹಚ್ತಾ ಇದ್ದೀನಿ. ಹಾಗೆ ಸೇಮ್ ಬೆಳಿಗ್ಗೆ ಯಾವ ರೀತಿ ಪೂಜೆ ಮಾಡಿದೆ ಅದೇ ರೀತಿಯೇ ಪೂಜೆ ಮಾಡಿದ್ದೀನಿ. ಎಲ್ಲ ದೀಪಗಳನ್ನೂ ಹಚ್ಕೊಂಡು ಕೊನೆಯಲ್ಲಿ ನಾನು ಕಾಮಾಕ್ಷಿ ದೀಪನ ಗಂಧದ ಕಡ್ಡೀಲಿ ಹಚ್ಕೊಂಡು ಇವಾಗ ನೀವು ನೋಡ್ತಾ ಇರ್ಬೋದು ಕೆಳಗಡೆ ಗೋಧಿ ನುಚ್ಚಂದು ಸಜ್ಜಿಗೆನ ಮಾಡಿ ನಾನಿಲ್ಲಿ ನೈವೇದ್ಯನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು, ಎಲ್ಲರೂ ಕೂಡ ಇಷ್ಟಪಟ್ಟರು. ಹಾಗೆ ಹೇಗೆ ಮಾಡಿದ್ದೀರಾ ಅಂತ ರೆಸಿಪಿನೂ ಕೂಡ ಕೇಳ್ತಾಯಿದ್ರು. ಏನಂದರೆ ತುಂಬ ಈಸಿ ಇದು ಮಾಡೋ ಅಂಥದ್ದು. ಈ ಮುಂಚೆನೂ ಒಂದು ವ್ಲಾಗಲ್ಲಿ ನಾನು
ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮಗೇನಾದರೂ ಈ ರೆಸಿಪಿ ಏನಾದರೂ ಇಷ್ಟ ಆದರೆ ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ಅಲ್ಲಿ ಲಿಂಕ್ ಇರುತ್ತೆ, ನೀವು ಅಲ್ಲಿ ಹೋಗಿ ನೋಡಬಹುದು. ಇಲ್ಲಿ ದೇವ್ರಿಗೆ ಮಾತ್ರ ನೈವೇದ್ಯ ನಾನು ಮಾಡಿರಲಿಲ್ಲ.
ಬರೋ ಮುತ್ತೈದೆಯರಿಗೂ ಕೊಡೋಣ ಅಂತ ಹೇಳಿ ಎಲ್ಲನೂ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು ಗೋಧಿ ನುಚ್ಚಿನ ಸಜ್ಜಿಗೆನ.
ಶಿಖಾಮಣಿಯಾದ ಸುತ ಮಹರ್ಷಿಯನ್ನು ಕುರಿತು, ಎಲೈ ಪುರಾಣ ಪುರುಷೋತ್ತಮನೇ, ತ್ರಿಕಾಲ ಜ್ಞಾನಿ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ.
ಈ ರೀತಿಯಾಗಿ ನನ್ನ ಮಗಳನ್ನ ಕೂರಿಸ್ಕೊಂಡು ನಾನು ಕಥೆನ ಓದುತ್ತಾ ಅವಳಿಗೂ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾ ಇಲ್ಲಿ ದೇವ್ರ ಪೂಜೆನ ಹೇಗೆ ಮಾಡಬೇಕು ಅನ್ನೋದನ್ನು ಅವಳಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಲಕ್ಷ್ಮೀ ದೇವಿನ ಯಾವ ರೀತಿ ಪೂಜೆ ಮಾಡೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ನಾವು ಇವಾಗಲಿಂದನೇ ಕಲಿಸಿದ್ರೆ ಅಲ್ವಾ ಮಕ್ಕಳುಗಳು ಕೂಡ ಕಲ್ತ್ಕೊತಾರೆ. ಹಾಗಾಗಿ ಇಲ್ಲಿ ನಾನು ನನ್ನ ಮಗಳಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ.
ಹ್ಞೂ.
ಪಲಾವ್ ಮಾಡ್ತಾ ಇದ್ದೀನಿ. ಒನ್ ಟೈಮ್
ಒನ್ ಟೈಮ್ಗೆ
ಪಲಾವ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ನೋಡಿ, ಬೆಳಿಗ್ಗೆಗೂ ಸೇರ್ಸಿ ಮಾಡ್ಬಿಟ್ಟು ನಾಳೆ ಬೆಳಿಗ್ಗೆಗೂ ನಾಳೆ ಮಧ್ಯಾಹ್ನಕ್ಕೂ ಸೇರ್ಸಿ ಮಾಡ್ತೀಯ ನೋಡು.
ಹಬ್ಬದ ಅಡುಗೆ ಮಾಡೋದು ಬೇಡವಾ?
ಏನು ನಾಳೆಗಾ?
ಹಾಂ,
ಏನು ಮಾಡ್ತೀಯ?
ಮಾಮೂಲಿ ಒಬ್ಬಟ್ಟು, ಕೋಸಂಬರಿ, ಪಲ್ಯ,
ಹ್ಞೂ.
ಅನ್ನ, ಸಾರು, ಹಪ್ಪಳ.
ಅಷ್ಟೇನಾ?
ಅನ್ಕೊಂಡಿದ್ದೀನಿ
ಹಾಂ.
ಅನ್ಕೊಂಡಿದ್ದೀನಿ. ಸಾರಿ, ರೆಸಿಪಿ ಎಲ್ಲ ಏನೂ ಶೂಟ್ ಮಾಡ್ತಾ ಇಲ್ಲ. ಹಂಗೆ ಒನ್ ಟೈಮ್ಗಲ್ವಾ, ತುಂಬ ಟಯರ್ಡ್ ಆಗಿದೆ, ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಆಗಿದೆ. ಸೊ ಹಾಗಾಗಿ ಲೈಟಾಗಿ ಏನಾದ್ರು ಪಲಾವ್ ಏನಾದ್ರು ಮಾಡಿಕೊಂಡು ಸ್ವಲ್ಪ ತಿಂದು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ.
ನೈಟೆಲ್ಲ ಒಳ್ಳೆ ನಿದ್ದೆ ಮಾಡೋರಲ್ಲ ಅಪ್ಪ ಮಗಳು.
ಯಾರು, ನಾನಾ? ಒಂದು ನಿಮಿಷ ಕೂಡ ನನ್ ಕಣ್ಮುಚ್ಚಿಲ್ಲ ಗೊತ್ತಾ? ಹಬ್ಬ ಎಲ್ಲ ಹೇಗಾಯ್ತು? ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ?
ನಮ್ಗೆ ಚೆನ್ನಾಗಾಯ್ತು.
ಯಾಕೆ ವಿಡಿಯೋಸ್ ಎಲ್ಲ ನೀವು ಸರಿಯಾಗಿ ಮಾಡಿಲ್ಲ? ನಮ್ಮ ವ್ಯೂವರ್ಸ್ ಎಲ್ಲ ಕೇಳ್ತಾರೆ ಇವಾಗ, ನೀವು ಡೀಟೇಲಾಗಿ ಯಾಕೆ ವಿಡಿಯೋಸ್ ಮಾಡೋದಿಲ್ಲ, ಯಾಕೆ ಹಾಕೋದಿಲ್ಲ ಅಂತ.
ವೀಡಿಯೋಸ್ ನಮಗಿನ್ನೂ ವೀಡಿಯೋ ಅಷ್ಟು ಬರಲ್ಲ
ಏನು ವಿಡಿಯೋ ಬರಲ್ಲ
ಮಾಡೋದಕ್ಕೆ.
ನೋಡಿದ್ರಾ? ಹಿಂಗೆ ಹೇಳಿದ್ರೆ ನಾವು ಇನ್ನೇನು ಕ್ವಶನ್ ಕೇಳೋಣ?
ಹ್ಞೂ.
ವಿಡಿಯೋ ಮಾಡೋದಕ್ಕೆ ಸರಿಯಾಗಿ ಬರಲ್ಲ ಒಂದು, ಇನ್ನೊಂದು ನಿಜವಾಗ್ಲೂ ಅವರು ಆದಷ್ಟು ಕೆಲ್ಸಕ್ಕೆ ಬರಲ್ಲ,
ಹ್ಞೂ. ಬರಲ್ಲ. ನಿಜ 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 ನಿಜ.
ತುಂಬಾ ಕಷ್ಟ ಕೆಲಸ ಮಾಡೋದವರು. ಅಬ್ಬಬ್ಬ ಅಂದ್ರೆ ಏನಾದ್ರೂ ಚಾಪಿಂಗ್ ಮಾಡ್ಕೊಡೋದಾದ್ರೆ ಮಾತ್ರ ಅವ್ರಿಗೆ ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ಎಲ್ಲ ಕೆಲಸ ನಾನೇ ಮಾಡ್ಬೇಕು,
ಅದರಲ್ಲೂ ನೈಟ್ ನಿದ್ದೆ ಅಂತೂ ಕಂಟ್ರೋಲ್ ಮಾಡೋಕೆ
ಅದೇ ಕಾರಣಕ್ಕೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅದೆಲ್ಲ ಹೋಯ್ತು 4 ವರ್ಷದ ಆಚೆಗೆ ನಿದ್ದೆ ಕಂಟ್ರೋಲ್ ಮಾಡೋದು.
ನಿದ್ದೆ ಕಂಟ್ರೋಲ್ ಮಾಡಲ್ಲ, ಆಮೇಲೆ ಊಟನೂ ಬಿಟ್ಟಿರಲ್ಲ ಅವರು. ಇದೆರಡು ಅವ್ರ ಕೈಲಿ ಆಗಲ್ಲ.
ಹ್ಞೂ.
ನಾವೇ ನೋಡಿ, ನಾವ್ ಹೆಣ್ಮಕ್ಳು ಮಾತ್ರ ಏನೇ ಆದ್ರೂ ಸರಿ ನಿದ್ದೆಗೆಡಕ್ಕೂ ರೆಡಿ, ಅಡ್ಗೆ ಮಾಡ್ಬೇಕಾ ಅಡ್ಗೆ ಮಾಡೋದಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿಯಾಗಿರ್ತೀವಿ. ಬಟ್ ಗಂಡು ಮಕ್ಳು ಹಂಗಲ್ಲ.
ಆಮೇಲೆ ಗಂಡು ಮಕ್ಕಳು ಬೇಕು.
ಹೌದು. ಓಕೆ, ಮತ್ತೆ ಇವತ್ತಿನ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹಬ್ಬದ ವ್ಲಾಗು ಬೆಳಗ್ಗೆಯಿಂದ ಎಷ್ಟು ಚೆನ್ನಾಗಿ ಹಬ್ಬ ಎಲ್ಲ ಆಯಿತು ಅನ್ನೋದು ಒಂದಷ್ಟು ಗ್ಲಿಮ್ಸ್ ಎಲ್ಲ ತೆಗ್ದಿದ್ದಾರೆ, ಗೊತ್ತಿಲ್ಲ ಅದನ್ನು ಯಾವ ರೀತಿ ಹಾಕ್ಬೇಕಂತ ನೋಡ್ತೀನಿ, ಅದೆಲ್ಲ ನೋಡಿ ಸೆಗ್ರಿಗೇಟ್ ಮಾಡಿ ಹಾಕ್ತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಸರಿನಾ? ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ, ಸರಿನಾ? ಅಂತ ಹೇಳ್ತಾ ಇವಾಗ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.